ನಾವಿವತ್ತು 100ನೇ ವರ್ಷದ ಸಂಭ್ರಮದಲ್ಲಿರುವಂತಹ ಗೋಕುಲ್ ದೇವಸ್ಥಾನಕ್ಕೆ ಬಂದಿದ್ವಿ. ಅಂದರೆ ಗೋಕುಲ್ ಸೈನ್ನಲ್ಲಿರುವಂಥ ದೇವಸ್ಥಾನಕ್ಕೆ ನಾವು ಬಂದಿದ್ವಿ. ಸೊ ಅಲ್ಲಿ ಈ ವರ್ಷ ಪೂರ್ತಿ ತುಂಬಾ ಸಂಭ್ರಮದಿಂದ ಪ್ರತಿಯೊಂದು ದಿನಗಳ ಆಚರಣೆ ನಡೀತಾ ಇತ್ತು. ಅಂತಂದರೆ 100ನೇ ವರ್ಷದ ಸಂಭ್ರಮ ಆಗಿರೋದ್ರಿಂದ ಈ ವರ್ಷ ಫುಲ್ ಕಂಪ್ಲೀಟಾಗಿ ಅವರು ಪ್ರತಿ ಒಂದೊಂದೇ ಕಾರ್ಯಕ್ರಮನ ಮಾಡ್ತಾಯಿದ್ರು. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, 9 ದಿನಗಳಿಂದ ಹೋಮನೂ ನಡೀತಾ ಇತ್ತು. ಅದಾದಮೇಲೆ ಇನ್ನೇನು ಕೃಷ್ಣಾಷ್ಟಮಿ ಬರೋದ್ರಿಂದ ಸೊ ಇಲ್ಲಿಂದು ಕೃಷ್ಣನ ಒಂದು ವೇಷಕ್ಕೆ ಕಾಂಪಿಟೇಷನ್ ಇಟ್ಟಿದ್ರು. ಅಂದರೆ ಎಲ್ಲ ಮಕ್ಕಳು, ಯಾವ ಮಕ್ಕಳು ಬೇಕಾದರೂ ಇದರಲ್ಲಿ ಕಾಂಪಿಟೇಷನಲ್ಲಿ ಭಾಗವಹಿಸ್ಬೋದಂತೆ. ಸೊ ಸಾವಿರಾರು ಮಕ್ಕಳು ಕಾಂಪಿಟೇಷನಲ್ಲಿ ಭಾಗವಹಿಸಿದರು. ಇಲ್ಲಿ ಎಲ್ಲ ಲ್ಯಾಂಗ್ವೇಜಿನ ಮಕ್ಕಳಿದ್ರು. ಅಂದರೆ ಕನ್ನಡ, ತುಳು, ಹಿಂದಿ, ಮರಾಠಿ ಎಲ್ಲ ಲ್ಯಾಂಗ್ವೇಜಿನಲ್ಲೂ ಯಾವುದೇ ಆದಂಥ ಅನ್ಲಿಮಿಟೆಡ್ ಅಂತ ಹೇಳ್ಬೋದು. ಸೊ ಅದಕ್ಕಿಂತ ಹೆಚ್ಚಾಗಿ ಅಂತ ಹೇಳಿದ್ರೆ ಮಕ್ಕಳು ಭಾಗವಹಿಸೋದಕ್ಕೆ ಸಪೋರ್ಟ್ ಮಾಡ್ತಿದ್ರಲ್ಲ, ಅದು ತುಂಬ ಖುಷಿ ಆಯಿತು. ಸೊ ಮಕ್ಕಳು ತುಂಬ ಖುಷಿಯಿಂದ ಭಾಗವಹಿಸ್ತಾಯಿದ್ರು. ಕಾಂಪಿಟೇಷನ್ ಪ್ರೈಸ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಕಾಂಪಿಟೇಷನಲ್ಲಿ ಭಾಗವಹಿಸೋದು, ಮಕ್ಕಳಿಗೊಂದು ಸ್ಟೇಜಿಗೆ ಹೋಗುವಂಥ ಒಂದು ತಯಾರಿ ಮಾಡುವಂಥದ್ದು, ಪೇರೆಂಟ್ಸಿನ ಒಂದು ಸಪೋರ್ಟ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಮಕ್ಕಳನ್ನ ಯಾವ ರೀತಿಯಾಗಿ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ನಮಸ್ತೆ.
ನಮಸ್ತೆ.
ನಿನ್ನ ಹೆಸರು?
ಪ್ರಣವ್.
ಪೂರ್ತಿ ಹೆಸರು?
ಉಡುಪ.
ಇಲ್ಲಿ ಎಲ್ಲಿ ಇರೋದು ಮುಂಬೈನಲ್ಲಿ?
ವಸೈ.
ಹುಟ್ಟೂರು ಯಾವುದು?
ಮಂಗಳೂರು.
ಓಕೆ. ಎಷ್ಟನೇ ಕ್ಲಾಸು?
ಥರ್ಡ್.
ಇಲ್ಲಿ ಕಾಂಪಿಟೇಷನ್ಗೆ ಬಂದಿದ್ಯಾ?
ಹಾ.
All the best.
Thank you.
Okay, thank you. ನಿನ್ನ ಹೆಸರು?
Atishay.
Surname?
Jain.
ಎಷ್ಟನೇ ಕ್ಲಾಸು?
ಥರ್ಡ್.
ಯಾವ ಊರು?
ಸಿರ್ಸಿ.
ಇಲ್ಲಿ ಎಲ್ಲಿ ಸ್ಕೂಲಿಗೆ ಹೋಗ್ತಿದ್ಯಾ?
Amrita Vidyalaya.
Thank you.
Thank you.
Krishna is a major devotee in Hinduism. He is eighth avatar of Lord Vishnu. He was born in Mathura to Devaki and Vasudeva.
Namaskar. My name is Gyanesh Laxman Sadafule. My study in Standard 4, Division C. My school name is People's Welfare Society's Primary School.
Butter. I I also protect my friends and village from dangers like snake Kaliya and storms and cyclones.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಈಶ್ವರ ಕೋರಿ. ನನ್ನ ವರ್ಷ ಅಮೃತ ವಿದ್ಯಾಲಯ, ಸ್ಟ್ಯಾಂಡರ್ಡ್ ಫಿಫ್ತ್.
कहते हैं कि जो बदल सके उसे बदलो, जो ना बदल सके उसे स्वीकार करो, लेकिन स्वयं सदैव को खुश रखो। मन कहता है तो राधे राधे कहते रहो।
मला होणारा आनंद जगतो मी. तुमच्यासोबत तुमच्या आयुष्याच्या प्रत्येक क्षणात असतो मी. मी कृष्ण, या जगातला एकमेव मी. Thank you.
Achyutam Keshavam Krishna Damodaram. यदा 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 गर्भस्मि.
My name is Sri Manivandan Devendra. I will sing song Achyutam Keshavam Krishna Damodaram.
गमने वामनं चैव सर्वकार्येषु माधव.
To eat makhan. And my brother's name was Baldev.
Know who I am? I am Lord Krishna. वासुदेवाय हरये परमात्मने प्रणतः क्लेशनाशाय गोविंद.
क्रोध से ब्रह्म पैदा होता है और नष्ट हो जाता है.
हरे राम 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 हरे हरे.
Name is Tanvi Devanand Shilpi. Swara है. मैं तीसरी कक्षा में पढ़ती हूँ.
होगा तब तक मैं अनेक रूपों में जन्म लेता रहूंगा. सुदामा मेरा परम मित्र है.
आप सभी को मेरा प्रणाम। मुझे माखन बहुत पसंद है। मेरे कई सारे रूप हैं। मैं कभी चोर बन के माखन खाता हूँ.
मेरा झूठा नाम मत लगाओ. राधे राधे.
ಇದೇ ರೀತಿ ಬೆಳಿಗ್ಗೆಯಿಂದ ಸಂಜೆ ತನಕನೂ ಫಂಕ್ಷನ್ ನಡೀತಾ ಇತ್ತು. ಮಕ್ಕಳ ಅವರವರ ಒಂದು ಟ್ಯಾಲೆಂಟ್ನ ಅವ್ರವ್ರು ತೋರಿಸ್ಕೊಂಡ್ರು ಅಂತ ಹೇಳ್ಬೋದು. ಸೊ ಇದೇ ರೀತಿ ನಿಮಗೆ ವೀಡಿಯೋಗಳು ಸಿಗ್ತಾ ಇರಬೇಕು, ನೋಡ್ತಾ ಇರಬೇಕು ಅನ್ನೋರು mumbai to karnataka channelನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮವ್ರಿಗೂ ಸಹ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.